वंदे वंदे, बोलो भारत माता की। ರಕ್ತದ ಕಣ ಕಣ ಕುದಿಯುತ್ತಿದೆ.
ಬಾಂಗ್ಲಾದೇಶದಲ್ಲಿನ ಹಿಂದೂಗಳ ನರಮೇಧವನ್ನ ಖಂಡಿಸಿ ಇಂದು ಕಲ್ಬುರ್ಗಿ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ್ ದಳದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಆಕ್ರೋಶಗೊಂಡ ಪ್ರತಿಭಟನಾಕಾರರು ಪ್ರತಿಕೃತಿ ದಹಿಸಿ ಆಕ್ರೋಶ ಹೊರಹಾಕಿದರು. ಕೂಡಲೇ ಕೇಂದ್ರ ಸರ್ಕಾರ ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆಗೆ ಮುಂದಾಗಬೇಕು ಮತ್ತು ಬಾಂಗ್ಲಾದೇಶಿ ಅಕ್ರಮ ರೋಹಿಂಗ್ಯಾ ಮುಸಲ್ಮಾನರನ್ನ ದೇಶದಿಂದ ಹೊರ ಹಾಕಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಹಿಂದೂ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
जात की करो विदाई। हम सब हिंदू भाई भाई। जय श्री राम।
हेलो, इधर इधर बात करो।
माता की। जय श्री राम।
बात करो। बोलो भारत माता की। वंदे वंदे वंदे।
ನಾವೇನು ಪ್ರತಿಭಟನೆ ಮಾಡ್ತಾ ಇದ್ದೇವೆ ಅಂದ್ರೆ, ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ನಮ್ಮ ಹಿಂದೂ ದೀಪು ಅನ್ನೋವರನ್ನು ಹತ್ಯೆ ಮಾಡಿ ಅಮಾನುಷ್ಯವಾಗಿ ಗಿಡಕ್ಕೆ ಅವರನ್ನ ವಿವಸ್ತ್ರಗೊಳಿಸಿ ಗಿಡಕ್ಕೆ ಕಟ್ಟಿ ಹಾಕಿ ಅಮಾನುಷ್ಯ ಕೃತ್ಯವನ್ನು ಮಾಡಿದಾರಲ್ಲ, ಅವರ ವಿರುದ್ಧ ಪ್ರತಿಭಟನೆ ನಾವು ಮಾಡ್ತಾ ಇದ್ದೆವು. ಮಾನ್ಯ ಕೇಂದ್ರ ಸರ್ಕಾರಕ್ಕೆ ಮತ್ತೆ ರಾಜ್ಯ ಸರ್ಕಾರಕ್ಕೆ, ಗೃಹ ಸಚಿವಾಲಯಕ್ಕೆ, ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳಿಗೆ ನಾನೇನು ಕೇಳಕ್ ಇಷ್ಟಪಡ್ತೀನಿ ಅಂದ್ರೆ, ರಾಜ್ಯದಲ್ಲಿ ಅದು ಮತ್ತೆ ನಮ್ಮ ಕಲಬುರಗಿಯಲ್ಲಿ ಇರ್ತಕ್ಕಂಥ ಬಾಂಗ್ಲಾ ವಲಸಿಗರಿರ್ಬೋದು, ಪಾಕಿಸ್ತಾನಿಗಳಿರ್ಬೋದು, ರೋಹಿಂಗ್ಯಗಳಿರ್ಬೋದು. ಮೊನ್ನೆ ನಮ್ಮ ಪೊಲೀಸ್ ಆಯುಕ್ತರು ಹೇಳ್ತಿದ್ರು 9 ಜನ ಪಾಕಿಸ್ತಾನಿಗಳಿದಾರಂತ. ಆದ್ರೆ ಮೊನ್ನೆ ವಿಧಾನ ಪರಿಷತ್ತಿನಲ್ಲಿ ರವಿಕುಮಾರ್ ಜಿ ಅವರಿಗೆ ನೀಡಿದ ಉತ್ತರದಲ್ಲಿ ನಮ್ಮ ಕಲಬುರಗಿಯಲ್ಲಿ ಯಾರೂ ವಲಸಿಗರಿಲ್ಲ ಅಂತ ಕೊಟ್ಟಿದ್ದಾರೆ. ಕಲಬುರಗಿಯಲ್ಲಿ ಎಷ್ಟು ಜನ ಇದ್ದಾರಂತ ಮಾಹಿತಿನೇ ಕೊಟ್ಟಿಲ್ಲ. ಇಂಥ ಪೊಲೀಸ್ ಆಯುಕ್ತರು ಕೂಡ ಸುಳ್ಳು ಹೇಳಿದ್ರೆ, ಈ ತರ ಗೃಹ ಇಲಾಖೆಗೆ ಸುಳ್ಳು ಹೇಳಿದ್ರೆ, ವಿಧಾನ ಪರಿಷತ್ತಿನಲ್ಲಿ ಸುಳ್ಳು ಹೇಳಿದ್ರೆ, ಇವರು ಯಾರನ್ನ ಸಲಹುತ್ತಾ ಇದ್ದಾರೆ? ಸೊ ಅಕ್ರಮ ವಲಸಿಗರು, ಈ ನುಸುಳುಕೋರರನ್ನ, ಯಾಕಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ನಾವೆಲ್ಲರೂ ಕೂಡ CAA Citizen Amendment Act pro rally ಮಾಡಿದ್ದು. ಲಕ್ಷಾಂತರ ಜನರೆಲ್ಲ ಬಂದು ಪ್ರೋ ರ್ಯಾಲಿ ಮಾಡಿದಾಗ ಎಷ್ಟು ತೊಂದರೆ ಆಗಿತ್ತು ಕೆಲವರಿಗೆ, ಹಿಂದೂ ವಿರೋಧಿಗಳಿಗೆ ಎಷ್ಟು ತೊಂದರೆ ಆಗಿತ್ತು. ಸೊ ಈ ಅಕ್ರಮವಾಗಿ ನುಸುಳುಕೋರರನ್ನ ದೇಶದಿಂದ ಒದ್ದೋಡಿಸ್ಬೇಕು. ನಮ್ಮ ಜಿಲ್ಲೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ, ಅವರಿಗೆ ಯಾವುದೇ ಪಾಸ್ಪೋರ್ಟ್ ಇಲ್ಲ. ನಮ್ಮ ಪೊಲೀಸ್ ಆಯುಕ್ತರು ಹೇಳಿದ ಅಂಕೆ ಸಂಖ್ಯೆಯಂತೆ 9 ಜನ ಪಾಕಿಸ್ತಾನಿಗಳಿದ್ದಾರೆ ಅಂತ ಹೇಳಿದ್ದಾರೆ. ಎಲ್ಲೋದ್ರಾಗಿದ್ರೆ ಅವರನ್ನ ಕಳಿಸಿದ್ದು ವಿವರ ಇವರು ಕೊಟ್ಟಿದಾರ ನಮಗೆ? ಸೊ
ಜೈ ಶ್ರೀರಾಮ್.
ಹಿಂದೂಗಳ್ಯಾರು ಕುರಿಗಳಲ್ಲ, ಹುಲಿಗಳು ಹುಲಿಗಳು. ಹಿಂದೂಗಳ್ಯಾರು ಕುರಿಗಳಲ್ಲ.
ಜಾತಿ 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 ಅಂತ ಪ್ರತ್ಯೇಕವಾಗಿ ಹೇಳ್ತಾ ಹೋಗ್ತೀವಿ.
ಈಗಾಗಲೇ ಎಲ್ಲ ವಿಷಯಗಳನ್ನ ತಾವು ತಮ್ಮ ಮಾಧ್ಯಮದ ಮುಖಾಂತರ ತೋರಿಸಿದಿರಿ.
ಅಲ್ಲಿವರೆಗೂ ನಾವು ವಿಂಗಡಣೆ ಆಗ್ತಾ ಹೋಗ್ತೀವಿ. ಇದೇ ರೀತಿ ಇಸ್ಲಾಂನಲ್ಲಿ ಬೇರೆ ಬೇರೆ ಜಾತಿಗಳು ಇಲ್ವಾ? ಇದಾವೆ.
ಬಾಂಗ್ಲಾದೇಶದಲ್ಲಿ ನಮ್ಮ ಸಹೋದರ ದೀಪು ಅಂತ ಅನ್ನೋರನ್ನ ಅಲ್ಲಿಯ ಜಿಹಾದಿಗಳು ಏನ್ ಮಾಡ್ತಾರೆ ಅಂತಂತಂದ್ರೆ ಅರೆ ಬತ್ತಲೆ ಮಾಡಿ ಅವರನ್ನ ನೇಣಿಗೆ ಹಾಕ್ತಾರೆ.
ಬಟ್ ಏನೋ ಒಂದು ಸಮಸ್ಯೆ ಆದಾಗ ಎಲ್ಲರೂ ಕೂಡ ಬರ್ತಾರೆ. ಅದೇ ರೀತಿ ನಾವು ನಮ್ಮ ಜಾತಿಗಳನ್ನು ಮನೆಗಳಲ್ಲಿ ಸೀಮಿತ ಆಗ್ಬಿಟ್ಟು ನಾವು ಒಂದೇ ಧರ್ಮ, ನಮ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮ, ಭಾರತೀಯರು ಒಂದಾದಾಗ ಮಾತ್ರ ನಮಗೆ ಇಲ್ಲಿ ಉಳಿದಿದೆ.
ಕಾರಣ ಏನು ಅಂತಂತಂದ್ರೆ ಅವನು ಒಬ್ಬ ಹಿಂದೂ ಅಂತೇಳಿ. ಆದ್ರೆ ಬಾಂಗ್ಲಾದೇಶದ ಅಲ್ಲಿಯ ಜನರು, ಜನತೆ, ಜಿಹಾದಿಗಳ ನೆನಪಲ್ಲಿ ಇಟ್ಕೊಳ್ಬೇಕು.
ಅವಾಗ ಮಾತ್ರ ನಾವು ಬೆಳಿಬಹುದು. ಇವೆಲ್ಲ ಇತ್ತೀಚೆಗೆ ಹುಟ್ಟಿರ್ತಕ್ಕಂಥ ಧರ್ಮಗಳು ಎಲ್ಲದಕ್ಕಿಂತ ಐತಿಹಾಸಿಕ ಧರ್ಮ ಸನಾತನ ಧರ್ಮ, ಹಿಂದೂ ಧರ್ಮ.
ಬಾಂಗ್ಲಾದೇಶ ಭಾರತದಿಂದ ಹುಟ್ಟಿರೋದು, ಭಾರತದ ಒಂದು ಅಂಗ.
ಹಾಗಾಗಿ ಯಾವುದೇ ಒಂದು ನಮ್ಮ ಹಿಂದೂ ಧರ್ಮದ ಸಮಸ್ಯೆ ಬಂದಾಗ ನಾವೆಲ್ಲರೂ
ಭಾರತ ದೇಶ ಹಾಕಿರೋ ಅನ್ನದಿಂದಲೇ ಅದು ಬದುಕ್ತಾ ಇರೋದು ಅಂತ ಅನ್ನೋದನ್ನ ನೆನಪಲ್ಲಿ ಇಟ್ಕೊಂಡು ಮುಂದಿನ ಕೆಲಸನ ತಾನು ಮಾಡ್ಬೇಕು. ಅವರು ಮಾಡಿರೋ ಆ ಕೆಲಸವನ್ನ ನಾವು ಖಂಡಿಸ್ತೇವೆ.
ಬಜರಂಗಿ
ಹೀಗಾಗಿ ಇವತ್ತಿನ ಪ್ರೊಟೆಸ್ಟ್ ಮುಖಾಂತರ ನಾವು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಂತೇವೆ ಹಾಗೂ ಒತ್ತಾಯವನ್ನು ಕೂಡ ಮಾಡ್ಕೊಂತೇವೆ. ಏನು ಅಂತಂತಂದ್ರೆ ಆದಷ್ಟು ಬೇಗನೆ ಈ ರಾಜ್ಯದಲ್ಲಿ ಮತ್ತು ಈ ದೇಶದಲ್ಲಿ ಇದ್ದಂತಹ ಪಾಕಿಸ್ತಾನ್ ಹಾಗೂ ಬಾಂಗ್ಲಾದೇಶದ ಜಿಹಾದಿಗಳನ್ನ ಆದಷ್ಟು ಬೇಗನೆ ಈ ದೇಶದಿಂದ ಒದ್ದೋಡಿಸಬೇಕು. ಇಲ್ಲ ಅಂತಂತಂದ್ರೆ ಈಗಾಗಲೇ ಒಂದು ದೀಪು ಅಂತ ಸಹೋದರನ ನಾವು ಕಳ್ಕೊಂಡಿದ್ದೇವೆ. ಮತ್ತೆ ಯಾವುದೇ ನಮ್ಮ ಹಿಂದೂ ಯುವಕರನ್ನ, ಹಿಂದೂ ಸಹೋದರನ ನಾವು ಕಳ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಆದಷ್ಟು ಬೇಗನೆ ಕೇಂದ್ರ ಸರ್ಕಾರದ ಗೃಹ ಇಲಾಖೆ ಹಾಗೂ ಹಣಕಾಸು ಇಲಾಖೆ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಬಾಂಗ್ಲಾದೇಶಕ್ಕೆ ಒಂದು ಕಿಂಚಿತ್ ನೀರಾಗ್ಲಿ ಅನ್ನ ಆಗ್ಲಿ ಬಳಸುವಂತ ಕೆಲಸವನ್ನು ಮಾಡಬಾರ್ದು ಅಂತ ಅನ್ನೋ ವಿಷಯವನ್ನು ನಾವು ತಮ್ಮ ಮಾಧ್ಯಮದ ಮುಖಾಂತರ ಮನವಿಯನ್ನ ಮಾಡ್ಕೊಂತೇವೆ.
ನಮಸ್ಕಾರ, ನನ್ನ ಹೆಸರು ಪ್ರದೀಪ್ ಬಾವೆ ಅಂತ. ಇವತ್ತಿನ ದಿವಸ ಏನು ನಮ್ಮ ಹಿಂದೂ ಕಾರ್ಯಕರ್ತರು ಇಲ್ಲಿ ನಮ್ಮ ಕಲಬುರಗಿಯ SVP Chowk ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಚೌಕ್ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎದರ ಸಲುವಾಗಿ ಅಂದ್ರೆ ಬಾಂಗ್ಲಾದೇಶದಲ್ಲಿ ಏನೋ ಒಬ್ಬ ಹಿಂದೂ ಯುವಕನನ್ನು ನಡು ರಸ್ತೆಯಲ್ಲಿ ಹೊಡೆದು ಬಡೆದು ಅವನಿಗೆ ಕೊಲ್ಲಿ ಅವನಿಗೆ ಬೆಂಕಿ ಹಚ್ಚುವ ಘಟನೆ ನಡೆದಿದೆ. ಅದನ್ನು ಖಂಡಿಸಿ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ನೋಡಬಹುದು, ಏನು ಬಾಂಗ್ಲಾದೇಶದವರು ನಮ್ಮ ಭಾರತಕ್ಕೆ ಏನೋ ಒಂದು ವಾರ್ನಿಂಗ್ ಕೊಡುವ ಮೂಲಕ ಭಾರತೀಯರನ್ನು ನಾವು ಹಾಗೆ ಮಾಡ್ತೇವೆ ಹೀಗ್ ಮಾಡ್ತೇವೆ ಅಂತ ಮಾತಾಡ್ತಾ ಇದ್ದಾರೆ. ಒಂದು ಮಾತು ನೆನ್ಸ್ಕೋಬೇಕಾಗುತ್ತೆ, ಈ ಬಾಂಗ್ಲಾದೇಶ ಹುಟ್ಟಿದ್ದೇ ನಮ್ಮ ಭಾರತದಿಂದ ಅನ್ನೋದು ಮರಿಬಾರ್ದು. ಯಾಕಂದ್ರೆ 1991ರಲ್ಲಿ ಏನು ಪಾಕಿಸ್ತಾನ ಮತ್ತೆ ಬಾಂಗ್ಲಾದೇಶದ ಯುದ್ಧ ನಡೀತಾ ಇತ್ತು. ಆವಾಗ ಈ ಬಾಂಗ್ಲಾದೇಶದವರು ನಮ್ಮ ಭಾರತದ ಹತ್ರ ಬಂದು ಒಂದು ಭಿಕ್ಷೆ ಬೇಡೋದರ ಮೂಲಕ ನಮ್ಗೆ ಕಾಪಾಡಿ, ನಮಗೆ ಇಂಡಿಪೆಂಡೆಂಟ್ ಬೇಕು, ನಮಗೆ ಇಲ್ಲಿ ಇವರಿಂದ ಸ್ವಾತಂತ್ರ್ಯ ಬೇಕು ಪಾಕಿಸ್ತಾನದಿಂದ ಅಂತ ಹೇಳಿ ಒಂದು ಭಿಕ್ಷೆ ಬೇಡೋದರ ಮೂಲಕ ನಮ್ಮ ಸೈನ್ಯಗಳನ್ನು ತಗೊಂಡು ಹೋಗಿ ಪಾಕಿಸ್ತಾನ ಜೊತೆಗೆ ಹೋರಾಟ ಮಾಡಿ ಏನೋ ಒಂದು ಗೆದ್ದು ಬಿಟ್ಟು ಆವಾಗ ಒಂದು ಸ್ವಾತಂತ್ರ್ಯವನ್ನು ಪಡೆದಿದ್ದಾರೆ. ಅದನ್ನು ಮರ್ತಿದ್ದಾರೆ. ಅದಕ್ಕೋಸ್ಕರನೇ ಈ ತರ ಎಲ್ಲ ಮಾತಾಡ್ತಾ ಇದ್ದಾರೆ.
ಸೊ ಮುಂಬರುವ ದಿನಗಳಲ್ಲಿ ನಾವು ಭಾರತೀಯರಲ್ಲೂ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ನಾವೆಲ್ಲ ಮುಂದೋಗಬೇಕು. ಯಾವುದೇ ಜಾತಿ ಧರ್ಮದ ಆಧಾರದ ಮೇಲೆ ನಾವೆಲ್ಲ ಡಿವೈಡ್ ಆಗಬಾರ್ದು. ನಾವೆಲ್ಲ ಹಿಂದೂಗಳು ಒಂದಾಗಿರ್ಬೇಕು.